ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು. ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು. ಅಪಾರ ಕೀರ್ತಿಯೇ ಮಾತೆ ತುಂಗಭದ್ರೆ ಹರಿಯುತಿಹಳು ಇಲ್ಲಿ, ಮಾತೆ ತುಂಗಭದ್ರೆ ಹರಿಯುತಿಹಳು ಇಲ್ಲಿ, ಮಾನವನ ಪಾಪವನ್ನು ತೊಳೆವ ಕಲ್ಪವಲ್ಲಿ, ಮಾನವನ ಪಾಪವನ್ನು ತೊಳೆವ ಕಲ್ಪವಲ್ಲಿ. ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು. ದೇವ ವಿರೂಪಾಕ್ಷ ಈವ ನಮಗೆ ರಕ್ಷಾ, ದೇವ ವಿರೂಪಾಕ್ಷ.
ಯಾವುದು?
ಅದನ್ನೇ ಹಾಡಿ, ನೀವು ಹಾಡ್ತಿದ್ದೀರಲ್ಲ.
ಅವ್ರ ಜೊತೆ ಸೇರು.
ಶುರು. ಅ ಆ ಇ.
ಹಾಂ, ಶುರು.
ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ. ಈ ಈ ಇದ್ದವರೆಲ್ಲ ಇಲ್ಲದವರಿಗೆ ನೀಡಲೇಬೇಕು. ಈ ಈ ಈಶ್ವರನಲ್ಲಿ ಎಂದು ನಂಬಿಕೆ ಇಡಬೇಕು. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ. ಊ ಊ ಉಪ್ಪು ತಿಂದ ಮನೆಗೆ ಎರಡು ಬಗೆಯ ಬೇಡ, ಊರಿಗೆ ದ್ರೋಹ ಮಾಡಿ ಬದುಕಲೆನಿಸಬೇಡ. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ. ಊ ಊ ಉಪ್ಪು ಉಪ್ಪು ಅದಾಯ್ತು. ಉ ಉ ಈ ರು ಅಲ್ವಾ? ರು ರು ರು.
ಹೇಗೆ ಹೇಳ್ಬೇಕು? ಫೈನ್ ಹಾಕ್ತೀನಿ.
ಆಹಾ ಆಹಾ. ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡೆ ಜಯಬೇರಿ ತಾವಾಗಲೆನ್ನಿ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯಬೇರಿ ತಾವಾಡಿ ಬನ್ನಿ. ಹಾ, ಹೇಳು.
ಇವ್ರು ವಾಯ್ಸ್ಗೆ ಸೂಟ್ ಆಗ್ತಾರೆ. ಅಂದ್ರೆ ಅಲ್ಲಿ ಅಕ್ಷರ
ಅವ್ರಿಬ್ರಿಗೂ ಚೆನ್ನಾಗಿದಾಗುತ್ತೆ ಸರ್.
ಗೊಬ್ಬರ
ಚೆನ್ನಾಗಿದೆ ಸರ್.
ಹೇಳಿ ಕಾಂತರಾಜ್ ಅವರೇ.
ಮನೆಯಲ್ಲಿ ಫುಲ್ ಕಲ್ತ್ಕೊಂಡ್ ಬನ್ನಿ.
ಕನ್ನಡದ ಮಕ್ಕಳೆಲ್ಲ ನಾನ್ ನಾಳೆ ಹಾಡ್ಲಾ ಸರ್?
ಕಾಂತರಾಜ್ ಅವರೇ, ನಾಳೆ ನೀವು.
ಸರ್, ಇವ್ರು ಆಡ್ತಾರಂತ ನಾಳೆ.
ಇಲ್ಲ ಸರ್, ಕಾಂತರಾಜು ಸರ್ ಅವ್ರು ಹಾಡಂಗಿದ್ರೆ ಹಾಡ್ತಾರೆ.
ಕಾಂತರಾಜ್ ಹಾಡಿ.
ನಾಳೆ.
ಹಾಂ, ಯಾವ್ದು ಹಾಡ್ತೀರಿ?
ಬಾ ತಾಯಿ ಭಾರತಿ,
ಹಾಂ, ಅದೇ ನಿಮ್ಗೆ ಯಾವ್ದು ಕಾನ್ಫಿಡೆನ್ಸ್ ಇದೆ ಅದನ್ನೇ ಹಾಡಿ.
ಭಾವ ಬಾರಿ ಭಾಗೀರಥಿ. ಅದು ತಾಯಿ ಕಲ್ಲು ಸಿನಿಮಾದ್ದು, ಪಿ ಬಿ ಶ್ರೀನಿವಾಸ್ ಹಾಡಿರೋದು.
ಆಯ್ತು ಆಯ್ತು, ಹೋಗಿ ಹೇಳಿ.
ತಾಯಿ ಬಗ್ಗೆ ಹಾಡ್ತಾರೆ.
ಇಲ್ಲ.